ಏಯ್ ಚಿನಿ, ಚಿನಿ, ಏನ್ ಮಾಡ್ತಾ ಇರೋದು ನೀನು? ಏನು ನಾನಾ ಅಂತ ಇರೋದು? ಏನಂತ ಇರೋದು ನೀನು? ಓಹ್, ಹೊಸ ಬಟ್ಟೆ ಹಾಕೊಂಬಿಟ್ಟದಲ್ಲಪ್ಪ ನನ್ನ ಮುದ್ದು ಗೊಂಬೆ, ಹೊಸ ಬಟ್ಟೆ. ಓ, ಹೊಸ ಬಟ್ಟೆ ಅಂದಿದ ತಕ್ಷಣ ನಗು ಇದಕ್ಕೆ.
ಏ ಭಾನು, ನೋಡಪ್ಪ, ನಮ್ಮ ಬೊಮ್ಮೆ ಸ್ನಾನ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟೈತೆ.
ಆ
ನೀನಿದ್ಯಾ ನೋಡು. ಹ್ಞೂ, ಏನಕ್ಕ ವೇಸ್ಟ್ ನೀನು? ವೇಸ್ಟ್ ಅಲ್ಲಮ್ಮ ಹಣ್ಣು. ಹೋಗಪ್ಪ, ಸ್ನಾನ ಮಾಡ್ಕೊ ಹೋಗಪ್ಪ ಹಬ್ಬದ ದಿವಸ.
ಏ ಹೋಗು, ನಂಗೇನೋ ಇಷ್ಟನೇ ಇಲ್ಲ ಗೌರಿಯ, ಸ್ನಾನ ಮಾಡ್ಕೊಳಕ್ಕೆ ಇಷ್ಟನೇ ಇಲ್ಲ. ಏನ್ ಬೇಡ. ನೀನು ಹೋಗಿದ್ದಾ ಅಂಬುಜಾರ್ ಮನೆ ಹತ್ರ?
ಹ್ಞೂ ಹೋಗಿದ್ನಪ್ಪ, ಹೋಗಿದ್ನಿ. ಹೋಗು, ಊಟನ ತಿನ್ನು, ಊಟ ತಿನ್ಬಿಟ್ಟು ಸ್ನಾನ ಮಾಡ್ಕೋಗು. ಪಲಾವ್ ಮಾಡವಳೆ, ಮೊಸರು ಬಜ್ಜಿ ಮಾಡವಳೆ, ವಡೆ ಮಾಡವಳೆ, ಹೋಗುವ.
ಆಮೇಲೆ ತಿಂತೀನಿ ಬಿಡು. ಇವಳನ್ನ ಆಟ ಆಡಿಸ್ತೀನಿ ನಾನು, ಇವಳನ್ನ ಆಟ ಆಡಿಸ್ತೀನಿ ನಾನು. ಕಳ್ಳಿ ಇವಳೆ, ಕಳ್ಳಿ ಇವಳೆ. ಅಪ್ಪನಲ್ಲಿ
ನಿಮ್ಮ ಅಪ್ಪನ ಫ್ಯಾಕ್ಟ್ರಿ ಹತ್ರ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಹೋದ್ರಪ್ಪ. ಏನೋ ಇವತ್ತು ಪೂಜೆ ಅಂತೆ, ಬೋನಸ್ ಎಲ್ಲ ಕೊಡ್ಬೇಕಂತೆ, ಅದಕ್ಕೆ ಒಂದೊಂದು ಜೊತೆ ಬಟ್ಟೆ ಬೋನಸ್ಸು ಎಲ್ಲ ಕೊಟ್ಬಿಟ್ಟು ಬರ್ತೀರಿ ಅಂತ ಹೋದ್ರು. ಇನ್ನು ಎಷ್ಟೊತ್ತಿಗೆ ಬರ್ತಾರೋ ಏನೋ.
ನೋಡ್ ನೋಡಿ ಹೆಂಗತ್ತಳೆ, ಕಳ್ಳಿ ಇವಳೆ, ಕಳ್ಳಿ ಇವಳೆ. ನಗೋದು ನಗೋದು ನಗೋದು.
ಅಣ್ಣನ್ ನೋಡಿ ಖುಷಿ ಅವಳಕ, ಖುಷಿ ಅಣ್ಣನ್ ನೋಡಿದ್ರೆ. ಜಾನವ, ಜಾನಗುರಿ, ಜಾನವ ಇಲ್ಲ ಮಾವ, ಅವಳು ದೇವಸ್ಥಾನಕ್ಕೆ ಹೋಗೋರ ಇಬ್ರು. ವಾಣಿನೂ ಅವಳು. ಹೌದೇನಾ, ದೇವಸ್ಥಾನಕ್ಕೆ ಹೋಗೋರಾ? ಹ್ಞೂ, ದೇವಸ್ಥಾನಕ್ಕೆ ಹೋಗೋರು. ಅಲ್ಲಿ ಕಾಣಿಸಿಲ್ಲ ಏನಂಗ ದೇವಸ್ಥಾನದವ? ಇಲ್ಲ ಇಲ್ಲ, ಅಲ್ಲಿ ಗುಟ್ಟದ ದೇವಸ್ಥಾನಕ್ಕ. ಅಯ್ಯ, ಅವಳು ಒಬ್ಬಳೇ ಹೋಗ್ಬಿಟ್ಟು ಬಾ ಅಂತ ಹೇಳಕ್ಕಾಗಿಲ್ಲ, ಅಲ್ಲಿಗೇನು ಕಳ್ಸಿದ್ವ? ಹೋಗ್ ಬರ್ಲಿ ಬಿಡು, ಏನ್ ಸಾವ್ದೋಗಲ್ಲ. ಕೃಷ್ಣ ತಾತ, ವಾ ಬಾರಯ್ಯ. ರಮೇಶ, ಯಾವಾಗ ಬಂದೆಯಾ ಬೆಂಗಳೂರಿಂದ? ಈಗ ಇವಾಗ ಬಂದೆ, ಸೀದಾ ನಿಮ್ಮ ಮನೆ ಹತ್ರಕ್ಕೆ ಬರ್ತಾ ಇದ್ದೀನಿ. ಏ ಬಾ ನಮ್ಮ ಮನೆ ಹತ್ರ ಏನಪ್ಪ ಸಮಾಚಾರ? ಏನು ಡೈವರ್ಸ್ಗೆ ಇಬ್ರು ಆಗಿದ್ದೀರಂತೆ? ಅದಕ್ಕೆ ಡೈವರ್ಸ್ ಬೇಡ, ಏನು ಬೇಡ, ಕ್ಯಾನ್ಸಲ್ ಮಾಡ್ಕೊಂಡು ವಾಣಿನ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಹಾಗೆ ಮಾಡಪ್ಪ, ಹಾಗೆ ಮಾಡ. ಇಬ್ರು ಇಷ್ಟಪಟ್ಟು ಮದುವೆ ಆಗ್ಬಿಟ್ಟು ಏನಪ್ಪ ಇದೆಲ್ಲನೂ? ಹಾಂ, ಚೆನ್ನಾಗಿರಲ್ಲ. ಅದಕ್ಕೆ ಕರ್ಕೊಂಡು ಹೋಗ್ತೀನಿ ವಾಣಿನ. ಇಲ್ಲಿರೋ ಮನೆ ಜಮೀನು ಎಲ್ಲ ಮಾರ್ಬಿಡ್ತೀನಿ. ಅವಳೇನೋ ಕಾರ್ ಬೇಕು ಅಂತ ಅವಳೆ, ಕಾರು ಅಂತ ತಕೊಂತೀನಿ. ಎಲ್ಲಾದ್ರೂ ಉಂಟೇನಯ್ಯ? ಎಂತ ಮಾತು ಹೇಳ್ಬಿಡೆ, ಎಂತ ಮಾತು ಹೇಳ್ಬಿಟ್ಟೆ. ಮನೆ ಜಮೀನು ಮಾರ್ಕೊಳೋದುಂಟೆ, ತಿರುಗಿ ತಗೊಳಕತ್ತದ? ಆ ಕೆಲಸ ಎಲ್ಲ ನಾ ಮಾಡ್ಗಿಬಿಡೆಯಪ್ಪ. ಅಯ್ಯಮ್ಮನ ಕಾರ ಓಡಾಡಿದ್ರೆ ಆಗ್ದು ಬಸ್ಸಾಗ ಗಾಡಿನಾಗ ಬರ್ತಾಳೆ. ಬೇಡ ಬೇಡ ಬೇಡ, ಇಲ್ಲಿರೋ ಮನೆ ಆಗಲಿ ಆಸ್ತಿ ಆಗಲಿ ಏನೂ ಮಾಡಬೇಡ. ಹ್ಞೂ, ನಮ್ಮ ಅಕ್ಕನು ಹೋಗ್ಲಿ, ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಕೇಳು. ಏನಕ್ಕ ಈ ಡೈವರ್ಸ್ಗಳು ಅವು ಇವು ಅಂತ ಗಲಾಟೆ ಮಾಡ್ತಾಳೆ, ಹೋಗಿ ಮಾತಾಡು ಅಂತ ಹೇಳಿದ್ಲು. ಇಲ್ಲ ಇಲ್ಲಪ್ಪ, ಇಲ್ಲ ಇಲ್ಲ, ನನ್ನ ಮಗಳು ಬರೋದು ಇಲ್ಲ, ಸಾಕು. ನಿನ್ನ ನಂಬಿ ನನ್ನ ಮಗಳು ನಿನ್ನ ಜೊತೆಗೆ ಬಂದಿದ್ದಕ್ಕೆ ಉದ್ಧಾರ ಆದ್ಲು, ಸಾಕು ಸಾಕು. ಡೈವರ್ಸ್ ಹಾಕೊಳ್ಳೆ, ಡೈವರ್ಸ್ ಆತದೆ. ನಿಮ್ಮ ಪಾಡ್ಕ್ ನೀನಿರುವ, ಅವಳ ಪಾಡ್ಕ್ ಅವಳು ಇರ್ತಾಳೆ, ಆಯ್ತಾ? ನನ್ನ ಮಗಳು ಯಾವುದೇ ಕಾರಣಕ್ಕೂ ನಿನ್ನ ಜೊತೆಗೆ ಬರಲ್ಲ.
ಯಾಕಾಗ ಸುನೀತಕ್ಕ ಹಿಂಗೆಲ್ಲ ಮಾತಾಡ್ತೀಯಾ? ಅಲ್ಲ, ನಾನೇನು ಅಳುಗ್ನ? ನಾನು ಹೆಂಗೆ ಅಂತ ನಿಮ್ಗೆ ತಿಳಿಯೋದು ತಾನೇ. ಮುಂಚೆ ಚೆನ್ನಾಗೈತೆ, ಇವತ್ತು ಇಂಕ ಕಿರೀಟ ಬಂದ್ಬಿಟ್ಟದೆ ಕಿರೀಟ. ಸಾಕಪ್ಪ, ನನ್ನ ಮಗಳನ್ನ ಉದ್ಧಾರ ಮಾಡಿದ್ ನೀನು, ಬೇಕಾಗಿಲ್ಲ. ಹ್ಞೂ ಸಾಕು, ನನ್ನ ಮಗಳನ್ನ ಉದ್ಧಾರ ಮಾಡಿದ್ದು. ನಿನ್ನ ದಾರಿ ನಿಂಕ, ನಮ್ಮ ದಾರಿ ನಮ್ಕ. ನಿನ್ನ ಜಮೀನನ ಮಾರ್ಕ, ಏನನ ಮಾರ್ಕ, ಆ ಸುದ್ದಿ ನಮಗೆ ಬೇಕಾಗಿಲ್ಲ. ಓ ಏನೋ ರಮೇಶ, ಯಾವಾಗ ಬಂದ? ಓ ಬಾ ಸುರೇಶನ, ಈಗ ಬೆಂಗಳೂರಿಂದ ಬಂದು ನಿಂಗೆ ಬಂದೆ. ಹ್ಞೂ ವಾಣಿನ ಕರ್ಕೊಂಡು ಹೋಗೋಣ ಅಂತ ಬನ್ನಿ. ಡೈವರ್ಸ್ ಬೇಡ, ಏನು ಬೇಡ, ಸುಮ್ಮನೆ ಒಂದಾಗಿ ಜೀವನ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂತ ಇದ್ದೀನಿ. ಎಲ್ಲ ನಿಮ್ಮ ಮನೆಗೆ ಯಾರೂ ನಂಗೆ ಸಪೋರ್ಟ್ ಮಾಡೋಂಗೆ ಕಾಣಿಸ್ತಾ ಇಲ್ಲ. ಸರಿ ಬಿಡಪ್ಪ, ಕೂತ್ಕೊಂಡು ಮಾತಾಡೋಣ, ಕೂತ್ಕೊಂಡು ಮಾತಾಡೋಣ. ನಿಂಗೆ ತಾನೇ ಯಾರವ್ರೆ? ನೀವು ಅಪ್ಪನೂ ಹೋಗ್ಬಿಟ್ನಲ್ಲ ಕುಮಾರನ, ನಿಂಗೆ ತಾನೇ ಯಾರವ್ರೆ? ಕೂತ್ಕೊಂಡು ಮಾತಾಡೋಣ ಬಿಡು, ಮಾತಾಡಿ ಕರ್ಕೊಂಡೋಗು. ಎಷ್ಟು ದಿನ ಅಂತ ತವ್ರ ಮನೆಗೆ ಇರೋಕ್ಕಾಗ್ತದೆ. ಯಾಕಪ್ಪ ನೀನೇನು ಸಾಕ್ತಾ ಇದೆಯಾ? ಹಾಂ, ನಾನು ಸಾಕ್ತೀರಾ ನೀನು ಸಾಕ್ತಾ ಇದೀಯಾ? ಏನೋ ಅಮ್ಮನ ಮಗಳಿಬ್ರು ಕೂಲಿಗೆ ಹೋಗಿ ತಂದಾಕ್ತಾ ಇದ್ದೀರೇನೋ, ನಾವೆಲ್ಲ ಕೂತ್ಕೊಂಡು ತಿಂತಾ ಇದ್ದೀರೇನೋ? ಬೇರೆಯವ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡ್ತೀಯಾ? ನಿನ್ನ ಮಗಳ ಬಗ್ಗೆ ಅಷ್ಟು ಆಲೋಚನೆ ಮಾಡು, ನಿನ್ನ ಮಗಳ ಜೀವನ ಸರಿ ಮಾಡು. ನಿನ್ನ ಮಗಳಿಗೆ ಅಡ್ಡ ಆತಾಳೆ ಅಂತ ಇವಾಗ ನನ್ನ ಮಗಳನ್ನ ಮನೆ ಬಿಟ್ಟು ಓಡಿಸ್ಬೇಕಂತಿದ್ಯಾ? ಏಯ್, ಅದೆಲ್ಲ ಕತೆ ಬೇಕಾಗಿಲ್ಲ ನಿಂಗ, ಬಾಯಿ ಮುಚ್ಕೊಂಡಿರ್ಬೇಕು. ನೋಡೋ, ನನ್ನ ಮಗಳನ್ನ ನಾನು ಯಾವುದೇ ಕಾರಣಕ್ಕೂ ಅವನ ಜೊತೆ ಕಳ್ಸಲ್ಲ, ಅವಳಿಗೆ ಇಷ್ಟ ಇಲ್ಲಂತೆ. ಈಗ ಪ್ರೀತಿ ಮಾಡ್ಬಿಟ್ಟು ಯಾರಿಗೂ ಹೇಳ್ದಿರ ಮಾಡ್ತೀರಾ, ಓಡೋಗಿ ಮದುವೆ ಆಗೋಗ ಇಷ್ಟ ಇತ್ತು, ಇವಾಗ ಇಷ್ಟ ಇಲ್ಲಲ್ಲ? ಆಗಿದ್ದಾಗೋಯ್ತು. ಏ ಹೆಂಗ್ಸೆ, ನಿಂಗೆ ಮಾನ ಮರ್ಯಾದೆ ಏನದ? ಅದ ಮಾನ ಮರ್ಯಾದೆ ಅಲ್ಲ, ಏನು ಅತ್ತೆ ಘಟನ ಇಲ್ಲ ನಾದಿನಿ ಘಟನ ಇಲ್ಲ ಮಾವನ ಘಟನ? ಇರೋದು ಒಬ್ಬರು ಅವನು ಪಾಪ. ಹಾಂ, ಹುಟ್ಟದಾಗಿಂದ ಬಡತನದಾಗೆ ಹುಟ್ಟಿ ಇವತ್ತೇನೋ ಒಂಚೂರಂಗೆ ನೆಲ ಮಾಡ್ಕೊಂಡವ್ರೆ, ಆರಾಮಾಗಿ ಜೀವನ ಮಾಡ್ಕೊಳಕ ದಾರಿ ಮಾಡ್ಬೋದು ಬಿಟ್ಬಿಟ್ಟು ನನ್ನ ಮಗಳನ್ನ ಕಳ್ಸಲ್ಲ, ನನ್ನ ಮಗಳನ್ನ ಕಳ್ಸಲ್ಲ ಅಂತ. ನೋಡ, ನಿನ್ನ ಮಗಳು ಅವನ ಜೊತೆಗೆ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ಅಮ್ಮನ್ನ ಮಗಳನ್ನ ಇಬ್ಬರನ್ನೂ ಒದ್ದು ಮನೆಯಿಂದ ಆಚೆ ಹಾಕ್ತೀನಿ. ಇದು ನಂದು ಮನೆ, ನನ್ನ ಮನೆ ನನ್ನ ಇಷ್ಟ, ಇಬ್ಬರನ್ನೂ ಒದ್ದು ಆಚೆ ಹಾಕ್ತೀನಿ. ನಾನು ಹೋಗಲ್ಲ ತಾತ, ನಾನು ಹೋಗಲ್ಲ, ನನಗೆ ಅವನ ಜೊತೆಗೆ ಜೀವನ ಮಾಡೋಕೆ ಇಷ್ಟ ಇಲ್ಲ. ಯಾಕೆ ಹೋಗಲ್ಲ? ಯಾಕೆ ಹೋಗಲ್ಲ? ಹಾಂ, ಏ ಅಮ್ಮನ ಮಗಳು ತಗ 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 ಅಂತ ಕುಣಿತೀರಿ. ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ. ನೋಡ, ಅವನ ಜೊತೆಗೆ ಹೋಗಂಗಿದ್ರೆ ನಮ್ಮ ಮನೆಗೆ ಇರೋ, ಇಲ್ಲ ಅಂತಂದ್ರೆ ನೀನು ನಮ್ಮ ಮನೆಗೆ ಜಾಗ ಇಲ್ಲ ನಿಂಗೆ, ಅದು ನಂದು ಮನೆ. ನಿನ್ನ ನಿಮ್ಮ ಅಮ್ಮನ ಇಬ್ಬರನ್ನು ಮನೆಯಿಂದ ಆಚ್ಕೊತೀನಿ. ಎಲ್ಲನ ಹೋಗಿ ಬದುಕಲ್ರಿ. ಹ್ಞೂ, ಎಲ್ಲನ ಹೋಗಿ ಬದುಕಲ್ರೆ ನನ್ನ ಮಗನಿಗೆ ನಾನು ಮದುವೆ ಮಾಡ್ಬಿಡ್ತೀನಿ ನಾನು. ಹ್ಞೂ, ಇವಾಗ ಇಬ್ಬರು ಆಯ್ತು, ಇನ್ನೊಬ್ಬನ ತಂದು ಕೊಟ್ಟು ಸರಿಗ ಇರ್ತದೆ. ನೋಡ, ನನ್ನ ಮಗನ ಗಂಡಸು, ಮೂರು ಜನ ಅಲ್ಲ ಹತ್ತು ಜನ ಮದುವೆ ಆದಾನೆ ಆಯ್ತಾ? ಅವನಿಷ್ಟ, ನಾವೇನಾದರೂ ಮಾಡ್ಕೊಂತೀರಿ. ನಮ್ಮ ಮಾತು ಕೇಳಿಲ್ಲ ಅಂತಂದ್ರೆ ಈ ಮನೆಗೆ ನಿಮಗೆ ಜಾಗ ಇಲ್ಲ. ನಮ್ಮ ಮನೆಗೆ ಈ ಡೈವರ್ಸ್ಗಳು ಅವು ಇವು ಎಲ್ಲ ಆಗಲ್ಲ. ಕಷ್ಟ ಆಗಲಿ ಸುಖ ಆಗಲಿ ಇಲ್ಲೇ ಜೀವನ ಮಾಡಬೇಕು. ನಿಮ್ಮ ಅತ್ತೆ ಎಷ್ಟು ವರ್ಷ ಆಯ್ತು ನನ್ನ ಮದುವೆಗೆ? ಇವತ್ತಿಗೂ ಒಂದು ದಿವಸ ಅವಳು ಮುಂದ್ಕೊಂಡು ಮನೆ ಬಿಟ್ಟು ಆಚೆಗೆ ಹೋಗಿರೋದು ಕಾಣೆ. ನಾನು ನಾನು ಹಿಂಗೆ ಕರ್ಕೊಂಡು ಜೀವನ ಮಾಡ್ತಾ ಇಲ್ಲ. ಅವನೇನು ಕುಡಿದಾನ ಕೆಟ್ಟೋನ? ಈ ಅಮ್ಮನಿಗೆ ಸೋಗಿ ಮಾಡಬೇಕು, ಸೋಗಿ. ಹ್ಞೂ, ಅದ್ರಾದ್ರಾಗ ಐಶ್ವರ್ಯ ಬಂದರೆ ಅದೇನು ಹೇಳ್ತಾರಲ್ಲ, ಕೊಡೆ ಹೇಳಿದ್ರಂತೆ, ಹಂಗಾಯ್ತು ನಿನ್ನ ಮಗಳ ಕತೆ.
ಏನು ನನಗಿನ್ನ ಗಾಟ ಕೊಟ್ಬಿಡ್ತಾನ ಅವನು? ಹಾಂ, ಒಂದು ಕುಡಿಯೋದಿಲ್ಲ, ಒಂದು ಕೆಟ್ಟ ಅಭ್ಯಾಸ ಇಲ್ಲ, ಅವನಿಗಿನ್ನ ಗಂಡು ಬೇಕಾ ನಿಂಗ? ಹುಡುಗಿದ್ರು ನೀನು ಇಂಥ ಗಂಡು ಹುಡುಕ್ತಾ ಇರಲಿಲ್ಲ. ನೀವು ಹೋಗ್ತೀಗ ಅಷ್ಟು ಬೆಂಕಿಕ ನೋಡ, ಅವನ ಜೊತೆಗೆ ಮಾನವಾಗಿ ನಿನ್ನ ಮಗಳು ಹೋದ ಸರಿ, ಇಲ್ಲ ಅಂತಂದ್ರೆ ಅಮ್ಮನ ಮಗಳನ್ನ ಒದ್ದು ಮನೆಯಿಂದ ಆಚೆ ಹಾಕ್ತೀನಿ. ಇರಂಗಿಲ್ಲ ನನ್ನ ಮಗಳು, ನೀವಿಬ್ರು ನನ್ನ ಮನೆಗ. ಎಲ್ಲರೂ ಕೇಳೋರು, ಏನಯ್ಯ ಬಂದ್ಬಿಟ್ಟವಳಂತ ಮೊಮ್ಮಗಳು, ಬಂದ್ಬಿಟ್ಟವಳಂತ ಮೊಮ್ಮಗಳು ಅಂತ. ಏನು ಯಮನೆ ಹುಡುಗಾಗಿಂದ ಅರಮನೆಗೆ ಬೆಳೆದವಳ? ಏನು ಹುಡುಗ ಯಾರು ಸಾವುಕಾರ ಆಗಲ್ಲ. ಇಲ್ಲ ತಾತ, ನಾನು ಹೋಗಲ್ಲ ತಾತ, ನಂಗೆ ಬೇಡ ಅಂತ ಬಿಟ್ಬಿಟ್ಟು ಬಂದ್ಮೇಲೆ ತಿರ್ಗಾ ನಾನು ಹೋಗಲ್ಲ. ಹೇ ಮುಚ್ಚು ಬಾಯ್, ಮುಚ್ಚು ಬಾಯ, ಕಾಪಾಡು ಕೊಟ್ರೆ ಕಿವಾಗ ಬಾಯಾಗ ರಕ್ತ ಬಂದ್ಬಿಡ್ಬೇಕು, ಹಂಗೆ ಕೊಡ್ತೀನಿ. ಎಲ್ಲ ನೀವು ಅಮ್ಮನ ಬುದ್ಧಿಗಳು ಕಲಿದ್ದೆ, ನೀವು ಅಮ್ಮನ ಬುದ್ಧಿಗಳು ಬದುಕಿ ಬಾಳೋದು ನೋಡು, ಉದ್ಧಾರ ಆಗೋದು ನೋಡು, ಬಾಡ್ಯ ತವ. ಎಲ್ಲ ಜಾನ ಜಾನ ಅಲ್ಲೇ ನಾನು ದೇವಸ್ಥಾನದ ಬೀಗ ಇಸ್ಕೊಂಬತ್ತೀನಿ ಇಲ್ಲೇ ಇರು ಅಂತ ಹೇಳ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಹೋಗಿದ್ನಿ. ದೇವಸ್ಥಾನ ಬೀಗ ಇಸ್ಕೊಂಡು ಹೋಗಲ್ಲ ನೋಡೋಷ್ಟಲ್ಲ ಅವಳೇ ಪತ್ತೆ ಇಲ್ಲ, ಅವಳೇ ಇಲ್ಲ, ಬ್ಯಾಗು ಇಲ್ಲ, ಅವಳು ಇಲ್ಲ. ಮನೆ ಹತ್ರಕ್ಕೆ ಏನೋ ಬಂದವಳ ಅಂತ ಬಂದೆ. ಲೇ ಮನೆ ಹತ್ರಕ್ಕೂ ಬಂದಿಲ್ಲ, ಎಲ್ಲೂ ಬಂದಿಲ್ಲ ನೋಡೋಕೆ, ಅಲ್ಲೇ ಎಲ್ಲ ಅವಳೇನು ಬಂದಿಲ್ಲ ಮನೆ ಹತ್ರಕ್ಕ?
ಐ, ಎಲ್ಲಿ ಜಾನು, ಎಲ್ಲಿ ಜಾನು ವಾಣಿ? ನೋಡ, ನಂಗೆ ಕೋಪ ಬರ್ಸ್ಬೇಡ. ಎಲ್ಲಿ ಮಗುವ?
ಅಯ್ಯೋ ಇದೇನಪ್ಪ ಹಿಂಗೆ ಹೇಳ್ತೀಯಾ? ನಿನ್ನ ಮಗಳ ಮೇಲೆ ನಿನಗೆ ನಂಬಿಕೆ ಇಲ್ಲ? ಹಾಂ, ನಾನು ಅವಳನ್ನ ಬಿಟ್ಬಿಟ್ಟು ಇಲ್ಲೇ ಇರು, ದೇವಸ್ಥಾನ ಬೀಗ ಇಸ್ಕೊಂಬತ್ತೀನಿ ಅಂತ ಹೇಳ್ಬಿಟ್ಟು ಬರೋಷ್ಟಲ್ಲಿ ಅವಳು ಅಲ್ಲಿಂದ ಹೊಟ್ಟೋಗೋಳೆ. ನಾನೇನು ಮಾಡಲಿ?
ನೋಡು ವಾಣಿ, ತಮಾಷೆ ಮಾಡಬೇಡ ನೀನು. ನನ್ನ ಕೋಪ ಬಂದ್ರೆ ಗೊತ್ತಲ್ಲ ನನ್ನ ಬುದ್ಧಿ. ಎಲ್ಲಿ ಮಗುವ? ಆ ಕಾಡಾಗ ಬಿಟ್ಬಿಟ್ಟು ಬಂದಿದ್ಯಲ್ಲ ಮಗು, ನನಗೆ ಜ್ಞಾನ ಇಲ್ಲ. ಬೀಗ ಇಸ್ಕೊಂಡು ಹೋಗ್ಬೇಕು ದೇವಸ್ಥಾನದ್ದು ಅಂತ ಹೇಳ್ಬಿಟ್ಟು.
ನಾನು ಬೀಗ ಇಸ್ಕೊಂಬತ್ತೀನಿ, ಎಲ್ಲೂ ಹೋಗ್ಬೇಡ, ಇಲ್ಲೇ ಕುತ್ಕೊಂಡಿರುವಂತ ಬ್ಯಾಗ್ ಕೊಟ್ಬಿಟ್ಟು ಬಂದಿದ್ದೀನಿ, ಬ್ಯಾಗ್ ಸಮೇತ ಅವಳಿಲ್ಲ. ಹ್ಞೂ ನಿಮ್ಮ ಅವರು ಮುಚ್ಚು ಹೋಗ, ನಿಮ್ಗೆ ಬರಬಾರ್ದು, ಬಂದು ಒದ್ಕೊಂಡು ಹೋಗ. ಯಾಕ್ರೆ ಈ ಸಾವಿರ ಆಯ್ತಾ ಇಲ್ಲ? ಏನು ಅರಿಯೋದು ಕಂದನ್ನ ತಗೊಂಬಂದ್ಬಿಟ್ಟು ಯಾಕ್ರೆ ಈ ಕಟ ಗೊತ್ತಾಯ್ತಿಲ್ಲ ಕಂದನ್ಗ? ಹಾಂ, ಒಟ್ಟಾಗಿ ನೀವು ಕೂಳು ಕದಲ್ದಿರ ಅವ್ರ ಮನೆಗೆ ಇತ್ತಲ್ಲೇ ಹೋಗಿ ಅವಳು ನನಗೆ ಬೇಡ ನೋಡು. ಲೇ ಎಲ್ಲೇ ಇನ್ನೇನು ನಿಮ್ಮ ಅಪ್ಪನೋ ನಿಮ್ಮ ತಾತನೋ ನಿಮ್ಮ ಅಜ್ಜಿ ನಮ್ಮಿಬ್ಬರು ತಲೆ ಮೇಲೆ ಹಾಕ್ಬಿಡ್ತಾರೆ, ಬೇಕಾದ್ರೆ ನೀವೇ ಎಲ್ಲೋ ಬಿಟ್ಬಿಟ್ಟು ಬಂದಿದ್ದೀರಾ ಅವಳನ್ನ ಅಂತನ್ಬಿಟ್ಟು. ಎಲ್ಲೇ ಅವಳು? ಅಮ್ಮ ನಾನು ನಿಜನೇ ಹೇಳ್ತಾ ಇದ್ದೀನಮ್ಮ, ಇಲ್ಲೇ ಇರುವಂತ ಹೇಳ್ಬಿಟ್ಟು ಬಂದೆ, ಬೀಗ ಎತ್ಕೊಂಡು ಹೋಗೋಷ್ಟಲ್ಲಿ ಅವಳು ಅಲ್ಲಿರಿಲ್ಲ, ಅಲ್ಲೆಲ್ಲ ನೋಡಿದೆ, ಅಲ್ಲೆಲ್ಲ ಕೂಗ್ದೆ, ಅವಳು ಇಲ್ಲಮ್ಮ ಅಲ್ಲಿ. ಲೇ ಲೇ ಸುರೇಶ, ಇವಳು ಮಾತು ನಂಬೇಡ, ನಡಿಯ ನೀನ, ನಡಿಯ.
ಏ ರಮೇಶ, ನೀನು ಮನೆಗೆ ಹೋಗಿರು ಆಯ್ತಾ? ಕಳ್ಸ್ಕೊಡ್ತೀನಿ ಅವಳನ್ನ.
ಏಯ್ ನೋಡ, ನೀನು ತೋಟ ಮನೆ ಮಾಡ್ತೀನಿ ಅಂತ ಏನಾಗಿದ್ರೆ ನೋಡೋದು ಚೆನ್ನಾಗಿರಲ್ಲ. ನಿಮ್ಮ ಮನೆಗಿರು, ನಾವು ಮಾತಾಡಿ ಕಳಿಸ್ತೀನಿ. ಹೇ ನಡಿ, ಫಸ್ಟ್ ಮಗು ನೋಡೋಣ ನಡಿ. ಅತ್ತೆ ಹೆಂಗ್ ಬೇಕೋ ಹಂಗೆ ನೋಡ್ಕೊಂತೀನತ್ತೆ, ಕಳ್ಸ್ಕೊಡತ್ತೆ ವಾಣಿನ, ಚೆನ್ನಾಗಿ ನೋಡ್ಕೊಂತೀನಿ. ನೋಡೋ ರಮೇಶ, ಆಗಿದ್ದಾಗೋಯ್ತು, ನೀನು ಅವಳ್ಕ ನಿಂಕ ಯಾವುದೇ ಸಂಬಂಧ ಇಲ್ಲ. ಸುಮ್ಮನೆ ನಿನ್ನ ದಾರಿ ನೀನು ನೋಡ್ಕೊ, ಅವಳ ದಾರಿ ಅವಳು ನೋಡ್ಕೊಳ್ಳಿ. ಏನಕ್ಕೆ ಇವಾಗ ನೀನು ನಮ್ಮ ಮನೆ ಹತ್ರಕ್ಕೆ ಬಂದಿರೋದು? ಎಲ್ಲರಿಗೂ ಊರಾಗ ತೋರಿಸ್ಬೇಕಲ್ಲ ಇವನು ಎಷ್ಟು ಸಾಚ ಅಂತ, ಇವನು ಒಳ್ಳೆಯವನು ನಾನು ಕೆಟ್ಟೋಳು ಅಂತ ಊರಾಗ ಎಲ್ಲರಿಗೂ ತೋರ್ಸ್ಕೊಬೇಕಲ್ಲ, ಅದಕ್ಕೆ ಬಂದವನಮ್ಮ ಇವನು. ಇವನೇನು ಕಡಿಮೆ ಆದವನಲ್ಲ.
ವಾಣಿ, ಆಗಿದ್ದಾಗೋಯ್ತು, ನಡಿ ಹೋಗೋಣ, ಬೆಂಗ್ಳೂರ್ಗೆ ಹೋಗೋಣ ನಡಿ. ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಿ ನಡಿ. ಇಲ್ಲ ಬೆಂಗಳೂರಾಗಿರೋಕೆ ಇಷ್ಟ ಇಲ್ಲ ಅಂತಂದರೆ ಈ ಮನೆಗೆ ಇರು ನಡಿ, ಮನೆ ಎಲ್ಲ ಚೆನ್ನಾಗೇ ಐತಲ್ಲ, ಇಲ್ಲೇ ಇರು, ನಾನು ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತೀನಿ.
ಸರಿ, ಏನೊಂದು ಮಾತಾಡಿ ಸಾಯಂಕಾಲ ಹೇಳ್ತೀರಿ. ಇವಾಗ ನೀನು ಮನೆಗಿರೋಗು.
ಹೌದತ್ತೆ? ಹಂಗಾದ್ರೆ ವಾಣಿನ ಕಳ್ಸ್ಕೊಡ್ತೀರಾ ನನ್ನ ಜೊತೆಗೆ?
ಅವಳು ಮಾತಾಡ್ತೀನಿ ಅಂತ ಹೇಳಿದ್ನಲ್ಲ ನಾನು, ಹೋಗು ಮನೆಗೆ ಹೋಗು.
ಸರಿ ಅತ್ತೆ, ಆಯ್ತತ್ತೆ.
ಅದೇನಮ್ಮ ಅವ್ನು ತಂಗೆ ಹೇಳ್ಬಿಟ್ಟೆ? ಲೇ
ನಾನು ಹೇಳ್ದಂಗೆ ಕೇಳು ನೀನು. ಏನು ನೀನು ಹೇಳ್ದಂಗೆ ಕೇಳು? ಹೋಗಿ ಹೆಂಗೂ ಇಲ್ಲ, ನಿಮ್ಮ ತಾತನೋ ನಿಮ್ಮ ಅಪ್ಪನೋ ನಿನ್ನನ್ನು ಕಳ್ಸ್ಕೊಳ್ಳೋರ್ಗೂ ಬಿಡಲ್ಲ. ಆವಾಗ ನೀನೊಂದು ಮಾತೇಳು, ಅವನು ಬರ್ತಾನಲ್ಲ ಮಾತಾಡಕ್ಕ. ಇಲ್ಲಿರೋ ಮನೆ ಜಮೀನು ನನ್ನ ಹೆಸ್ರಿಗೆ ಬರ್ಸ್ಕೊಡು, ಆಮೇಲೆ ನಾನು ನಿನ್ನ ಜೊತೆಗೆ ಬರ್ತೀನಿ ಅಂತ ಹೇಳು. ಬರ್ಕೊಡ್ತಾನೆ ನನ್ನ ಹೆಸ್ರಕ? ನೀನು ಬೇಕು ಅಂದೋನು ಬರ್ದೇ ಕೊಡ್ತಾನೆ, ಬರ್ಕೊಡ್ತಾನೆ. ಅದೊಂದು ನಿನ್ನ ಹೆಸ್ರಿಗೆ ಆಯ್ತಂದ್ರೆ ಇಷ್ಟ ಇದ್ರೆ ಅವನ ಜೊತೆಗಿರುವ, ಇಲ್ಲ ಅಂತಂದ್ರೆ ಇಲ್ಲೇ ಬಂದು ಬಿತ್ತಿರು. ಮನೆ ಜಮೀನು ಸಿಗ್ತದೆ, ಯಾಕೆ ಬಿಡಬೇಕು? ದುಡ್ಡಿಲ್ಲ ಕಾಸಿಲ್ಲ, ಮನೆ ಬಂತು ಜಮೀನು ಬಂತು. ಹಾಂ ನೋಡು, ಆಲೋಚನೆ ಮಾಡು. ಹೌದಾ, ಸರಿ ಅಮ್ಮ, ಆಯಿತು. ಹೆಂಗೋ ಇವಾಗ ಅಪ್ಪನೂ ತಾತನ ಸಾಯಂಕಾಲ ಮಾತಾಡ್ತೀನಿ ಅಂತ ಹೇಳಿದ್ರಲ್ಲ, ಮಾತಾಡ್ಲಿ, ಹಿಂಗೆ ಹೇಳ್ತೀನಿ. ಮುಂದುವರಿಯುವುದು.